ಇಳಕಲ್ ನಗರದ ಸರ್ವ ಸಮಾಜ ಬಾಂಧವರಿಗೆ ಒಂದು ಸಂತಸದ ವಿಷಯವನ್ನು ತಿಳಿಸುತ್ತಾ ಇದ್ದೇನೆ. Freedom Educational and Welfare Association Ilkal ಹಾಗೂ ಇಳಕಲ್ ಯೂತ್ಸ್ ಕಮಿಟಿ ಇವರ ಅಡಿಯಲ್ಲಿ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಸಮಯ ಬೆಳಗ್ಗೆ ಹತ್ತೂವರೆ ಗಂಟೆಗೆ ಇಳಕಲ್ ನಗರದಲ್ಲಿ ಉಚಿತ ಮಹಿಳೆಯರಿಗಾಗಿ ಹೊಲಿಗೆ ತರಬೇತಿ ಕೇಂದ್ರವನ್ನು ಉದ್ಘಾಟನೆಗೊಳ್ಳಲಿದೆ. ಇದರ ಸದುಪಯೋಗವನ್ನು ಸರ್ವ ಸಮಾಜದ ಮಹಿಳೆಯರು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಅಂದು ಉದ್ಘಾಟನೆ ಮಾಡಲಿರುವಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವ್ರ ಸಾಹೇಬರು ಹಾಗೂ ಅದೇ ರೀತಿ ಇನ್ನೂ ಅನೇಕ ಆ, ವಿದ್ವಾಂಸರು ಬಾಗಲಕೋಟೆ ಜಿಲ್ಲೆಯಿಂದ ಮತ್ತು ನಗರದ ಅನೇಕ ಮುಖ್ಯ ಅತಿಥಿಗಳು ಆ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಆದ ಕಾರಣ ಇಳಕಲ್ಲಿನ ಸರ್ವ ಜನಾಂಗದ ಜನರಿಗೆ ನಾ ಇಳಕಲ್ ಯೂತ್ಸ್ ಕಮಿಟಿ ಪರವಾಗಿ ಕರೆಯನ್ನು ಕೊಡ್ತಾ ಇದ್ದೇನೆ. ಆ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಧನ್ಯವಾದಗಳು.